ಏಕೈಕ ಸಹೋದರಿಗೆ ನಮಸ್ಕಾರ. ಆ, ಇವತ್ತು ನಾವು ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಈ ಪತ್ರಿಕಾಗೋಷ್ಠಿ ಕರೆಯೋದಕ್ಕೆ ಆ, ಕಾರಣ ಏನಂತ ಹೇಳಿದ್ರೆ, ನಿನ್ನೆ ರಾಜ್ಯಪಾಲರು ಮೈಕ್ರೋ ಫೈನಾನ್ಸ್ನಿಂದ ಆಗ್ತಾ ಇರುವಂಥ ಸಮಸ್ಯೆಗಳ ವಿಚಾರವಾಗಿ ಏನು ರಾಜ್ಯ ಸರ್ಕಾರ ಒಂದು ಕಮಿಟಿ ರಚನೆ ಮಾಡಿ ಇದನ್ನು ಒಂದು ಸುಗ್ರೀವಾಜ್ಞೆ ಮೂಲಕ ನಡೀತಾ ಇರುವಂತಹ ಶೋಷಣೆಗಳೇನಿದೆ ಅದರ ವಿರುದ್ಧವಾಗಿ ಏನೊಂದು ಸುಗ್ರೀವಾಜ್ಞೆ ಪಾಸ್ ಮಾಡಬೇಕು ಅಂತೇಳಿ ನಿನ್ನೆ ಆ ರಾಜ್ಯಪಾಲರ ಮುಂದೆ ಈ ನೋಟ್ ಇಡಲಾಗಿತ್ತು.
ಎಲ್ಲೆಲ್ಲಿ ಎಲ್ಲ ಮಾಡ್ಬಿಡ್ತೀಯಾ?
ಅದನ್ನು ತಿರಸ್ಕರಿಸಿರುವ ಕಾರಣ ಅದನ್ನ ವಿರೋಧಿಸುತ್ತಾ ಮತ್ತೆ ಫೆಬ್ರವರಿ ಹದಿಮೂರನೇ ತಾರೀಕು ಪ್ರೊಫೆಸರ್ ಎಂ ಡಿ ಎನ್ ರವರ ಜನ್ಮದಿನಾಚರಣೆ ಆದ್ರಿಂದ ಅವರು ನಮಗೆ ತಿಳಿಸ್ಕೊಟ್ಟಂತ ತೋರಿಸ್ಕೊಟ್ಟಂತ ಡೈರೆಕ್ಟ್ ಆಕ್ಷನ್ ಅಂತ ಹೇಳಿದ್ರೆ ನೇರ ಹೋರಾಟದ ಹಿನ್ನೆಲೆಯಲ್ಲಿ ಈ ಮೈಕ್ರೋ ಫೈನಾನ್ಸ್ ಇಂದ ಆಗ್ತಾ ಇರೋ ಸಮಸ್ಯೆಗಳ ವಿರುದ್ಧ ನೇರ ಹೋರಾಟ ಮಾಡೋದ್ರ ಬಗ್ಗೆ ಆ ವಿಚಾರ ನಮ್ಮ ರಾಜ್ಯ ಸಮಿತಿಯಲ್ಲಿ ನಿರ್ಣಯ ಆಗಿದೆ. ಅದನ್ನ ತಮ್ಮ ಮೂಲಕ ಮಾಧ್ಯಮಗಳ ಮೂಲಕ ಜನಗಳಿಗೆ ತಿಳಿಸಬೇಕು ಅನ್ನೋದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಆ, ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಿರುವಂತ ಮೋಹನ್ ಕುಮಾರ್ ಅವರು ಸಿದ್ಲಿಂಗ್ಪುರ ಗ್ರಾಮ, ಮತ್ತೆ ಮೋಹನ್ ಇನ್ಕಲ್ ಗ್ರಾಮ, ಗಳಗರುಂಡಿ ವೆಂಕಟೇಶ್ ಮತ್ತೆ ಸಿದ್ಲಿಂಗ್ಪುರದಿಂದ ಕಿರಣ್ ಅನ್ನೋರು ಆ, ಈ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಾರೆ. ನನ್ನ ಹೆಸರು MANJUKIRAN, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಆ, ಎಲ್ಲ ಸ್ನೇಹಿತರಿಗೆ ಈಗ ನಿನ್ನೆ ತಿಳಿದಿರೋ ಹಾಗೇನೆ, ಆ, ಇದೊಂದು ನಿಜವಾಗ್ಲೂ ಆಶ್ಚರ್ಯಕರ ಮತ್ತೆ ಆಘಾತ ಆಗುವಂತ ಒಂದು ವಿಚಾರ. ಯಾಕೆ ಅಂತ ಹೇಳಿದ್ರೆ, ನಾವು ಈ ಕೇಂದ್ರ ಸರ್ಕಾರನ ಯಾಕೆ ದೂಷಿಸ್ತೀವಿ ಅಂತ ಹೇಳಿದ್ರೆ, ಈ ರಾಜ್ಯಕ್ಕೆ ರಾಜ್ಯಪಾಲರು ಬಂದಿರುವಂತ ಏನು ಪ-, ಅವರ ಏನಂತ ಹೇಳ್ಬೋದು, ಅವರ ಮೂಲನೇ ಬಿಜೆಪಿ ಪಕ್ಷದವರು. ಕೇಂದ್ರ ಸರ್ಕಾರದಿಂದಲೇ ಇವ್ರನ್ನ ಇಲ್ಲಿ ಕಳಿಸ್ಕೊಟ್ಟಿರೋದು ರಾಜ್ಯಪಾಲರನ್ನ. ಇವರು ಎಷ್ಟು ನೀಟಾಗಿ ಹುನ್ನಾರ ಮಾಡ್ತಾರೆ ಅಂತ ಹೇಳಿದ್ರೆ, ಈಗಾಗ್ಲೇ ಈ ರಾಜಕೀಯ ಪಕ್ಷಕ್ಕೆ ಇವರು ಉಳ್ಳವರ ಪಕ್ಷ ಅಂತ ಒಂದು ಅವ್ರ ಮೇಲೆ ಆರೋಪ ಇದೆ. ಬಂಡವಾಳಶಾಹಿಗಳ ಪಕ್ಷ ಇದು, ಅವರನ್ನ ಫೇವರ್ ಮಾಡುವಂತ ಪಕ್ಷ ಅನ್ನೋದು ಅವ್ರ ಮೇಲೆ ಆರೋಪ ಇದೆ. ಇದನ್ನ ಅವ್ರು ಪದೇ ಪದೇ ಅವ್ರ ಕ್ರಿಯೆ ಮೂಲಕ ಅದನ್ನ ಅವರು ಪ್ರೂವ್ ಮಾಡ್ತಾರೆ. ಈಗ ನಿನ್ನೆ ಆಗಿದ್ರು ಅದೇ ವಿಚಾರ. ನಿನ್ನೆ ಸಂಜೆ ಒಂದಷ್ಟು ಮಾಹಿತಿಗಳೇನ್ ಬಂತು ಅಂತ ಹೇಳಿದ್ರೆ, ರಾಜ್ಯಪಾಲರು ಹೇಳ್ತಾರಂತೆ, ನಾವು ಮೈಕ್ರೋ ಫೈನಾನ್ಸ್ಗಳ ಮೇಲೆ ತುಂಬಾ ತೀವ್ರವಾಗಿ ಏನಾದ್ರೂ ಕಾನೂನುಗಳನ್ನ ಮಾಡಿದ್ರೆ ಮೈಕ್ರೋ ಫೈನಾನ್ಸ್ಗಳಿಗೆ ತೊಂದರೆ ಆಗ್ಬೋದು, ಅದರಿಂದ ರೈತರಿಗೆ ಮತ್ತೆ ಚಿಕ್ಕ ಗ್ರಾಹಕರಂತ ಏನ್ ಕರೀತಾರಲ್ಲ ಅವರುಗಳಿಗೆ ಸಾಲ ಸಿಗದೆ ಹೋಗ್ಬೋದು, ಅದರಿಂದ ತೊಂದರೆ ಆಗ್ಬೋದು, ಹಂಗಾಗಿ ನೀವು ಇಷ್ಟೊಂದು ಕಟ್ಟುನಿಟ್ಟಾಗಿರುವಂತ ಒಂದು ಕ್ರಮವನ್ನ ಜರುಗಿಸಬೇಡಿ, ಅದನ್ನ ಮತ್ತೆ ಮರುಪರಿಶೀಲಿಸಿ ಅಂತ ವಾಪಸ್ ಕಳಿಸ್ಕೊಡ್ತಾರೆ. ಈಗ ನಾನು ಅರ್ಜೆಂಟಾಗಿ ಸಾಯ್ತಾ ಇರುವಂತವ್ರನ್ನ ಉಳಿಸ್ಕೋಬೇಕಲ್ಲ, ಇವ್ರಿಗೆ ಯಾರು ಕೊಟ್ಟಿರೋ ಹಣನ ವಸೂಲಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ನೀವು ವಸೂಲಿ ಮಾಡ್ತಾ ಇರುವಂತ ಪ್ರಕ್ರಿಯೆ ಏನಿದೆ ಅದನ್ನ ಸರಿ ಮಾಡಿ ಅಂತ ಹೇಳೋದಕ್ಕಷ್ಟೇ ಮಾಡ್ತಾ ಇರೋದು.
ಎರಡನೇದು, ಏನಕ್ಕೆ ಇವತ್ತು ಕೇಂದ್ರ ಸರ್ಕಾರಕ್ಕೆ ಅಂಗೀಕಾರ ಅಥವಾ ಒಂದು ಸಹಿ ಏನಕ್ಕೆ ಆಗದೆ ಇರ್ಬೋದು ರಾಜ್ಯಪಾಲರು ಅಂತ ಹೇಳೋದಕ್ಕೆ ನಾನು ನೋಡಿದ್ರೆ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದ್ರೆ, ನಬಾರ್ಡ್ ನಬಾರ್ಡ್ಗೆ ಕೇಂದ್ರ ಸರ್ಕಾರದಿಂದ ಏನು ಹಣ ಬರಬೇಕು, ಅದರಲ್ಲಿ ನಲವತ್ತೆಂಟು ಪರ್ಸೆಂಟ್ ಕೋತಾ ಹಣವನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಏನು ಕೇಳಿತ್ತು ನಬಾರ್ಡ್ ಮೂಲಕ ಎಷ್ಟು ಬರಬೇಕು ಅಂತ, ನಲವತ್ತೆಂಟು ಪರ್ಸೆಂಟ್ ಕೋತಾ ಮಾಡಿದ್ದಾರೆ. ಅಷ್ಟು ಕೊಡ್ಲಿಕ್ಕೆ ಆಗಲ್ಲ ಅಂತ. ಈಗ ಅದ್ರ ಹೊರೆ ನೇರವಾಗಿ ಸರ್ಕಾರದ ಮೇಲೆ ಬೀಳುತ್ತೆ, ಯಾವುದು ಕೇಂದ್ರ ಸರ್ಕಾರದ ಮೇಲೆ ಬೀಳುತ್ತೆ. ಆಲ್ರೆಡಿ ಒಂದು ಸಮಸ್ಯೆ ಆಗಿದೆ. ಈಗ ಮತ್ತೆ ಏನಾದರೂ ಇಲ್ಲಿ ಮೈಕ್ರೋ ಫೈನಾನ್ಸ್ ಮೇಲೂ ಈ ತರ ಒಂದು ಸ್ಟ್ರಾಂಗ್ ಆಗಿರೋ ಒಂದು ಕಾನೂನನ್ನ ಮಾಡಿದಾಗ ಏನ್ ಮಾಡುತ್ತೆ, ಮೈಕ್ರೋ ಫೈನಾನ್ಸ್ಗಳು ಕೊಡ್ಬೇಕಾದ್ರೆ ಸ್ವಲ್ಪ ಕೈ ಹಿಡಿದು ಕೊಡೋಕೆ ಶುರು ಮಾಡುತ್ತೆ, ನೋಡ್ಕೊಂಡು ಕೊಡೋಕೆ ಶುರು ಮಾಡುತ್ತೆ. ಅವಾಗ ಮತ್ತೆ ತಳಮಟ್ಟದಲ್ಲಿರುವಂತ ರೈತರಿಗೆ ದುಡ್ಡು ಸಿಗಲ್ಲ. ಈ ಕಡೆ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳನ್ನು ಕೂಡ ದುಡ್ಡು ಕೊಡೋದಕ್ಕೆ, ನಬಾರ್ಡ್ ಮೂಲಕ ದುಡ್ಡು ಕೊಡೋದಕ್ಕೆ ಕೇಂದ್ರ ಸರ್ಕಾರ ಕಡಿಮೆ ಕೊಡ್ತೀನಿ ಅವ್ರು ಕೊಡಲ್ಲ. ಇನ್ನೊಂದ್ ಕಡೆ ಮೈಕ್ರೋ ಫೈನಾನ್ಸ್ ಅವರು ಫಂಡ್ಸ್ ಮಾಡೋಕೆ ಈ ಕಾನೂನು ಇರೋದ್ರಿಂದ ಅವ್ರು ಮಾಡಲ್ಲ. ಇಂಡೈರೆಕ್ಟ್ ಆಗಿ ಇದ್ರ ಹೊರೆ ಮತ್ತೆ ನೇರವಾಗಿ ಹೊಡೆತ ಇದು ಕೇಂದ್ರ ಸರ್ಕಾರಕ್ಕೆ ಬೀಳುತ್ತೆ ಅನ್ನೋದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡು ಇವರು ಈ ಸುಗ್ರೀವಾಜ್ಞೆಗೆ ಸೈನ್ ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಕಣ್ಣಿಗೆ ಈಗ ಸದ್ಯವಾಗಿ ಕಾಣ್ತಾ ಇರೋದು. ಜೊತೆಗೆ ಕಳೆದ ಹನ್ನೊಂದು ವರ್ಷದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ರೈತರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ತಿಂಗ್ ದಿನಕ್ಕೆ ಸರಾಸರಿ ಮೂವತ್ತು ಜನ ರೈತರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಇದಕ್ಕೆ ನೇರವಾಗಿ ಹೊಣೆ ಯಾರು ಅಂತ ಹೇಳಿದ್ರೆ, ನನ್ನ ಬೆಳೆಗೆ ಬೆಲೆ ಸಿಕ್ಕುತ್ತೆ, ಆ ಬೆಲೆ ಮೂಲಕ ನನಗೆ ಆದಾಯ ಗ್ಯಾರಂಟಿ ಆಗುತ್ತೆ, ಆದಾಯದ ಪ್ರಕಾರ ನಾನು ಬದುಕಬಹುದು. ಬೆಲೆ ಸಿಗದೆ ಇರೋದು ಒಂದು ಮೇನ್ ಕಾರಣ ಆಗಿದೆ. ವಾಪಸ್ ಎಲ್ಲ ಬಂದು ಎಲ್ಲ ಬಂದು ಸುತ್ಕೊಂಡು ನನಗೆ ಇವತ್ತು ದಿನ ಪೂರ್ತಿ ಮಾತಾಡಿದ್ರು ವಾಪಸ್ ಬಂದು ಅಂತ ಹೇಳಿದ್ರೆ ಆ ಸ್ಪಾಟಲ್ಲಿ ಏನಂತ ಹೇಳಿದ್ರೆ, ನಮ್ಮ ಬೆಳೆಗೆ ಬೆಲೆ ಕೊಟ್ಟರೆ, ವೈಜ್ಞಾನಿಕವಾಗಿ ಬೆಲೆ ಕೊಟ್ಟರೆ ನಾವು ಬದುಕ್ತೀವಿ ಅಂತ ಆಗ್ತಾ ಇಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಇವರು ಎಲೆಕ್ಷನ್ ಬಂದಾಗ ಕೂಡ ಅವ್ರ ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ರು ಸ್ವಾಮಿನಾಥನ್ ವರದಿ ತರ್ತೀನಿ ಅಂತ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಹೇಳಿದ್ರು. ಎರಡ್ ಸಾವಿರದ ಹತ್ತೊಂಬತ್ತು ಎಲೆಕ್ಷನ್ ಆಗಿದ್ದ ನೆಕ್ಸ್ಟ್ ಫೆಬ್ರವರಿಗೆ ಹೋಗ್ಬಿಟ್ಟು ಸುಪ್ರೀಂ ಕೋರ್ಟ್ ಅಫಿಡವಿಟ್ ಫೈಲ್ ಮಾಡಿದ್ರು, ಸ್ವಾಮಿನಾಥನ್ ವರದಿ ನಾವು ಕೊಡೋಕ್ಕಾಗಲ್ಲ, ಜಾರಿ ಮಾಡೋಕ್ಕಾಗಲ್ಲ ಅಂತ. ಇಷ್ಟೊಂದು ಗೊಂದಲಮಯವಾಗಿ ಈ ದೇಶದ ಅರವತ್ತು ಪರ್ಸೆಂಟ್ ಜನಸಂಖ್ಯೆ ಇದ್ದಾರೆ ಕೃಷಿಕರು, ಇವ್ರನ್ನ ಈ ಗೊಂದಲಮಯ ಪರಿಸ್ಥಿತಿಗೆ ತಳ್ಳಿದ್ದಾರೆ. ಹಾಗಾಗಿ ಇದರ ನಿನ್ನೆ ರಾಜ್ಯಪಾಲರು ನಡ್ಕೊಂಡಿರೋ ರೀತಿಗೆ ನಾವು ಸಾಮೂಹಿಕ ನಾಯಕತ್ವದ ಅಧ್ಯಕ್ಷೀಯ ಮಂಡಳಿ ರಾಜ್ಯ ಸಮಿತಿ ಒಂದ ನಾವು ಇದನ್ನು ಖಂಡಿಸ್ತೀವಿ, ವಿರೋಧಿಸ್ತೀವಿ. ಜೊತೆಗೆ ಫೆಬ್ರವರಿ ಹದಿಮೂರನೇ ತಾರೀಕು ಪ್ರೊಫೆಸರ್ ಎಂ ಡಿ ಎನ್ ರವರ ಹುಟ್ಟುಹಬ್ಬದ ದಿನ ಆಗಿರೋದ್ರಿಂದ ಅವರು ನಮ್ಗೆ ಹೇಳ್ಕೊಟ್ಟಂತ ನೇರ ಹೋರಾಟ, ಡೈರೆಕ್ಟ್ ಆಕ್ಷನ್ ಅಂತ ಏನ್ ಕರೀತಾರೆ, ಈ ಮೈಕ್ರೋ ಫೈನಾನ್ಸ್ಗಳ ಮೂಲಕ ಆಗ್ತಾ ಇರುವಂತ ಸಮಸ್ಯೆಗಳೇನಿದೆ ಅದ್ರ ವಿರುದ್ಧವಾಗಿ ಡೈರೆಕ್ಟ್ ಆಕ್ಷನ್ ಮಾಡುವಂತ ಕೆಲಸಗಳನ್ನು ಕೈ ಹಾಕ್ತಾ ಇದ್ದೀವಿ. ಅದು ಕಾನೂನು ಭಂಗ ಮಾಡುವಂತ ಚಳವಳಿ ಕೂಡ ಆಗ್ಬೋದು. ಕಾನೂನು ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ಕಾನೂನು ಸುವ್ಯವಸ್ಥೆ ಭಂಗ ಅಲ್ಲ ಅದು. ಮೈಕ್ರೋ ಫೈನಾನ್ಸ್ಗಳು ಏನ್ ಮಾಡಿದಾವೆ ಅದರದ ಕಾನೂನು ಭಂಗ ಮಾಡುವಂತ ಕೆಲಸಗಳನ್ನು ನಾವು ಕೈ ಹಾಕುವಂತ ಪರಿಸ್ಥಿತಿ ಬಂದ್ರೆ ಅದನ್ನು ಮಾಡ್ತೀವಿ. ಆ ಫೆಬ್ರವರಿ ಹದಿಮೂರನೇ ತಾರೀಕು ಏನ್ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ ಅಂತ ಹೇಳಿದ್ರೆ ಇನ್ನೊಂದು ಎರಡು ಮೂರು ದಿನದಲ್ಲಿ ನಮ್ಮ ತಮ್ಮ ಮುಂದೆ ಬಂದು ನಾನು ತಿಳಿಸ್ತೀನಿ. ಇವೆರಡು ವಿಚಾರನ ನಿಮ್ಮ ಮುಂದೆ ಇಡೋಕ್ಕೋಸ್ಕರ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಏನಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳ್ಬೋದು.
ಮೈಕ್ರೋ ಫೈನಾನ್ಸ್ ಅನ್ನೋ ಹೆಸರೇನಿದೆ, ನಾವು ಅದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಗಮನಿಸಿದಾಗ ಇದು ಸಣ್ಣ ಅಲ್ಪ ಪ್ರಮಾಣದ ಸಾಲ ಕೊಡಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಮೂರು ಲಕ್ಷಕ್ಕಿಂತ ಮೇಲ್ಗಡೆ ಸಾಲ ಕೊಡಬಾರ್ದು ಅಂತ. ಮೈಕ್ರೋ ಫೈನಾನ್ಸ್ಗೆ ಇವತ್ತು ರೈತರು ಕೂಡ ಯಾಕೆ ಹೋಗುವಂತ ಪರಿಸ್ಥಿತಿ ಉದ್ಭವ ಆಗಿದೆ ಅಂತ ಹೇಳಿದ್ರೆ, ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳು ಐದು ಲಕ್ಷದವರೆಗೆ ಯಾವುದೇ ರೀತಿಯಾದ ಗ್ಯಾರಂಟಿಗಳು, ಶ್ಯೂರಿಟಿಗಳು ತಗೊಳ್ದಿರ ಕೃಷಿ ಸಾಲವನ್ನ ಮತ್ತೆ ಕೃಷಿ ಅವಲಂಬಿತ ಸಾಲವನ್ನ ಕೊಡಬೇಕು ಅಂತೇಳಿ ಕಾನೂನಿದೆ. ಜೊತೆಗೆ ಅದರಲ್ಲಿ ಸಿಬಿಲ್ ನೋಡಬಾರ್ದು ಅನ್ನೋದು ಕಾನೂನಿದೆ ಅಲ್ಲಿ. ಆದರೆ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳು ಇವೆರಡನ್ನು ಮಾಡ್ತಾ ಇಲ್ಲ. ಅವರು ಅವ್ರನ್ನ ಸಂಬ ಇದು ಸಾಲ ಕೊಡೋದಿಲ್ಲ ಅಂತ ಹೇಳ್ತಾ ಇರೋದ್ರಿಂದ ಇನ್ನೊಂದ್ ಕಡೆ ಮೈಕ್ರೋ ಫೈನಾನ್ಸ್ಗಳು ಎಷ್ಟು ಸರಾಗವಾಗಿ ಸಾಲ ಕೊಡ್ತಾರೆ ಅಂತ ಹೇಳಿದ್ರೆ, ಒಂದು ಎಸ್ ಎಚ್ ಜಿಗಳ ಮೂಲಕ ಸಾಲ ಕೊಡ್ತಾರೆ, ಇನ್ನೊಂದು ವೈಯಕ್ತಿಕವಾಗೂ ಸಾಲ ಕೊಡ್ತಾರೆ. ನಾನು ಸಾರಾ ಸಗಟಾಗಿ, ನಾನು ನಿಮ್ಮ ಮಾಧ್ಯಮದ ಮೂಲಕನೇ ಹೇಳ್ತಾ ಇದ್ದೀನಿ, ಸಾರಾ ಸಗಟಾಗಿ ಇದರಲ್ಲಿ ಮೈಕ್ರೋ ಫೈನಾನ್ಸ್ದೇ ತಪ್ಪು ಅಂತ ಹೇಳಕ್ಕಾಗಲ್ಲ. ಎಲ್ಲೋ ಒಂದ್ ಕಡೆ ನಮ್ಗಳದ್ದು ತಪ್ಪಿದೆ. ಯಾಕೆ ಅಂತ ಹೇಳಿದ್ರೆ, ಈಗ ನನಗೆ ಇಪ್ಪತ್ತೈದು ಸಾವಿರ ಕಟ್ಟುವಷ್ಟು ಶಕ್ತಿ ಇದೆ ಅಂತ ಅನ್ಕೊಳ್ಳೋಣ, ಸಾಲ ತಗೊಂಡು ನಾನು ಇಪ್ಪತ್ತೈದು ಸಾವಿರಕ್ಕೆ ಸಿಬಿಲ್ ತಗೊಂತೀನಿ. ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಿಬಿಲ್ ನೋಡೋ ಪ್ರಕ್ರಿಯೆ ಇಲ್ಲ. ಅಂದ್ರೆ ಎಲ್ಲೆಲ್ಲಿ ಈಗ ನಾನು ನೀವೇನಾದ್ರು ಒಂದು ಬೈಕ್ ತಗೊಳಕ್ ಹೋಗ್ತೀನಿ ಅಂದ್ರೆ ಅವ್ರು ಸಿಬಿಲ್ ತೆಗಿತಾರೆ, ಯಾವ್ಯಾವ ಬ್ಯಾಂಕಲ್ಲಿ ಎಲ್ಲೆಲ್ಲಿ ಸಾಲ ತಗೊಂಡಿದ್ದೀರಿ, ಎಷ್ಟು ಇ ಎಂ I ಕಟ್ತಾ ಇವೆಲ್ಲ ಚೆಕ್ ಮಾಡ್ತಾರೆ ಅವರು. ಮೈಕ್ರೋ ಫೈನಾನ್ಸ್ ಅಲ್ಲಿ ಸಾಲ ಕೊಡ್ಬೇಕಾದ್ರೆ ಸಿಬಿಲ್ ಚೆಕ್ ಮಾಡಲ್ಲ. ಸೊ ಹಾಗಾಗಿ ಮೈಕ್ರೋ ಫೈನಾನ್ಸ್ ಎಷ್ಟು ಮೈಕ್ರೋ ಫೈನಾನ್ಸ್ ಅಲ್ಲಿ ಈತ ಸಂಬಳ ಸಾಲ ತಗೊಂಡಿದ್ದಾನೆ ಅಂತ ಗೊತ್ತಾಗಲ್ಲ. ಇವನ್ಗೆ ಇಪ್ಪತ್ತೈದು ಸಾವಿರದ್ದು ಶಕ್ತಿ ಇರುತ್ತೆ, ಮೂರ್ ಕಡೆ ಜಾಸ್ತಿ ಎಪ್ಪತ್ತೈದು ಸಾವಿರ ಆಗುತ್ತೆ. ಮೊದಲೇ ನಮ್ಗೆ ನಿರ್ದಿಷ್ಟವಾದ ಆದಾಯ ಇಲ್ಲ, ನಿರ್ದಿಷ್ಟವಾದ ಆದಾಯ ಇಲ್ಲದ ಮೇಲೆ ಕಂತು ಕಟ್ಟಕ್ಕಾಗಲ್ಲ. ಶನಿವಾರ ಶನಿವಾರ ಇವನಿಗೆ ಪೇಮೆಂಟ್ ಮಾಡ್ಬೇಕಾಗತ್ತೆ. ಏನ್ ಮಾಡ್ತಾರೆ, ಒಂದ್ ಮೂರ್ ದಿನ ಇನ್ನೇನೋ ಕೆಲಸ ಮಾಡೋದು, ಅಲ್ಲ ಅಡ್ವಾನ್ಸ್ ತಗೊಳ್ಳೋದು, ಆ ಅಡ್ವಾನ್ಸ್ ತಗೊಳ್ಳೋದು, ಬಿಲ್ ಕಟ್ಟೋದು, ಹಿಂಗೆ ಮಾಡಿ ಮಾಡಿ ಇನ್ನೂ ಸಾಲ ಜಾಸ್ತಿ ಆಗ್ತಾನೆ ಹೋಗ್ತೀವಿ ಅಷ್ಟೇ ಹೊರತು ಇದರಲ್ಲಿ ನಮ್ದು ಕೂಡ ತಪ್ಪಿದೆ. ನಮ್ದು ಅಂತ ಹೇಳಿದ್ರೆ ಸಣ್ಣ ರೈತರು ಮತ್ತೆ ಈ ಚಿಕ್ಕ ಚಿಕ್ಕ ಕೆಲಸಗಳೇನ್ ಮಾಡ್ತಾರೆ, ಗಾಡಿ ತಳ್ಳೋರಾಗಿರ್ಬೋದು, ಇನ್ನೊಬ್ರು ಮತ್ತೊಬ್ಬರಾಗಿರ್ಬೋದು. ಆಮೇಲೆ ಇದಕ್ಕೆ ಇನ್ನೊಂದು ಆಯಾಮ ಕೊಡಬೇಕು ಅಂತ ಹೇಳಿದ್ರೆ ಇವತ್ತು ನಮ್ಗಿರುವಂತ ಸಾಮಾಜಿಕ ಆಯಾಮ ಕೂಡ ಆಗುತ್ತೆ. ಏನಂತ ಹೇಳಿದ್ರೆ, ಇವ್ರ ಮಗನ ನಾಮಕರಣ ನೆನ್ನೆ ಏನೋ ಮಾಡಿದ್ರಂತೆ, ಅಷ್ಟು ಜನ ಕರೆದಿದ್ರಂತೆ, ಇನ್ಯಾವುದೋ ಒಂದು ಚೋಲ್ಟಿನ್ ಮಾಡಿದ್ರಂತೆ ಅಂದ್ಬಿಟ್ಟು ಇವ್ರು ಅದೇ ಕಾಂಪಿಟೇಷನ್ ಇವ್ರು ಬೀಳೋದು. ಆದ್ರೆ ನಮ್ ಶಕ್ತಿ ಇದೆಯಾ ಅದನ್ನ ನೋಡ್ಕೋಬೇಕಲ್ವಾ? ಇದೇ ವಿಚಾರಕ್ಕೋಸ್ಕರನೇ ರೈತ ಸಂಘದಲ್ಲಿ ಅವತ್ತು ಮಂತ್ರ ಮಾಂಗಲ್ಯ ಅನ್ನೋ ವಿಚಾರದಲ್ಲಿ ತಂದರು, ಸಾಲ ಮಾಡ್ಕೋಬಾರ್ದು. ಕುವೆಂಪುರವರು ಮಂತ್ರ ಮಾಂಗಲ್ಯದ ಹೇಳಿಕೆ ಮೇಲೆ ನಾವು ಮದುವೆ ಮಾಡ್ಕೊಳ್ತಾ ಹೋದಾಗ ನಮ್ಗೆ ಆ ಸಾಲ ತಗೊಳ್ಳೋದು ತಪ್ಪುತ್ತೆ, ಸಾಲನೇ ತಗೊಳ್ಳಿಲ್ಲ ಅಂದ್ರೆ ಸಮಸ್ಯೆನೇ ಇಲ್ವಲ್ಲ ಅಂತ. ಹಾಗಾಗಿ ನಾವು ಸಾರಾ ಸಗಟಾಗಿ ಮೈಕ್ರೋ ಫೈನಾನ್ಸ್ ಮೇಲೆ ಹಾಕಕ್ಕಾಗಲ್ಲ, ನಮ್ಮ ರೀತಿ ನೀತಿಗಳನ್ನ ನಾವು ತಿದ್ಕೋಬೇಕಾಗತ್ತೆ. ಆದ್ರೂ ಸಹ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಒಂದಷ್ಟು ಕಾನೂನುಗಳಿರ್ತವೆ, ಅದ್ರ ಒಳಗಡೆ ನಡಿಬೇಕಾಗತ್ತೆ. ಅವರು ಅದನ್ನ ಬಿಟ್ಟು ಅವ್ರು ಹೋಗ್ತಾ ಇರೋದು ಇದು ಸರಿ ಇಲ್ಲ ಅನ್ನೋದಕ್ಕೋಸ್ಕರ ಇದು.